ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಮ್ಮ ವೀಕೆಂಡ್ ವ್ಲಾಗ್ಗೆ ಸ್ವಾಗತ. ಈ ವೀಕೆಂಡ್ ನಮ್ಮ ಅತ್ತೆಯವ್ರ ಊರಿಗೆ ಹೋಗಿದ್ವಿ. ಅಲ್ಲಿ ನಮ್ಮ ಅತ್ತೆಯವರು ಹಿತ್ಲಲ್ಲಿ ಎರಡು ಹಲಸಿನ ಮರಗಳನ್ನ ಬೆಳೆಸಿದ್ರು. ಸುಮಾರು ಐದಾರು ವರ್ಷಗಳ ಮರಗಳಿರ್ಬೋದು. ಅದರಲ್ಲಿ ಒಂದು ಮರ ಸೀಸನ್ಗಿಂತ ಮುಂಚೆನೇ ಹಣ್ಣುಗಳನ್ನ ಬಿಟ್ಟಿತ್ತು. ನೀವೇ ನೋಡ್ಬೋದು, ಸುಮಾರು ಹದಿನೈದು ಹಣ್ಣುಗಳನ್ನ ಬಿಟ್ಟಿದೆ. ನನ್ನ ಹಸ್ಬೆಂಡ್ಗೆ ಮರ ಹತ್ತೋದು ಗೊತ್ತಿದ್ರಿಂದ ಮರ ಹತ್ತೋದಕ್ಕೆ ರೆಡಿ ಆದರು. ಆದರೆ ಆ ಮರದಲ್ಲಿ ತುಂಬ ಕೆಂಜಿಗೆಗಳಿದ್ರಿಂದ ಹಿಂದು ಮುಂದೆ ನೋಡ್ತಿದ್ರು. ಹಣ್ಣು ಬೇಕಿದ್ರಿಂದ ಫೈನಲಿ ಹತ್ತಿದ್ರು. ಮರ ಹತ್ತಿ ತುಂಬ ದಿನ ಆಗಿದ್ರಿಂದ ಸ್ವಲ್ಪ ಕಷ್ಟ ಆಯಿತು. ಹತ್ತಿದ ನಂತರ ಕಾಯಿಗಳನ್ನ ಬಡ್ದು ಚೆಕ್ ಮಾಡಿದ್ರು, ಯಾವ ಕಾಯಿ ಹಣ್ಣಾಗಿದೆ ಅಂತ ಚೆಕ್ ಮಾಡೋದಕ್ಕೆ. ಫೈನಲಿ ಮೂರು ಹಣ್ಣು ಸಿಕ್ತು. ತುಂಬ ಖುಷಿ ಆಯಿತು. ಅವುಗಳನ್ನ ಕೂದು ಹಾಗೆ ನೆಲದ ಮೇಲೆ ಬಿಟ್ಟರೆ ಹೊಡೆದೋಗುತ್ತೆ ಅಂತ ಹೇಳಿ ಅಲ್ಲೇ ಪಕ್ಕದಲ್ಲಿದ್ದ ಹುಲ್ಲಿನ ಮೆದೆ ಮೇಲೆ ಸೇಫ್ ಲ್ಯಾಂಡಿಂಗ್ ಮಾಡಿದ್ವಿ. ಅದರಲ್ಲಿ ಒಂದು ಹಣ್ಣನ್ನು ಅವ್ರು ಬ್ಯಾಂಗ್ಳೂರ್ ಫ್ರೆಂಡ್ಸ್ಗೆ ಕೊಟ್ಟರು. ಇನ್ನೊಂದು ಹಣ್ಣನ್ನು ಕಟ್ ಮಾಡಿ ನಾವೇ ತಿಂದು ನಮ್ಮ ನೈಬರರ್ಗೂ ಕೊಟ್ವಿ. ಹಣ್ಣು ತುಂಬ ರುಚಿಯಾಗಿತ್ತು. Thanks for watching.